ಆ ಅವಳು ಹುಟ್ಟುವಾಗ್ಲೇನೆ ಅವರು ಹೋಗಿ ಅವಳ ನಾಮಕರಣಕ್ಕೆ ಹೋಗಿ ಆವಾಗ್ಲೇ ಹೆಸರಿಟ್ಟಂತೆ, ಇವಳು ನನ್ನ ಮುತ್ತರಾಜು ಹೆಂಡತಿ ಅಂತ ಹೇಳ್ಬಿಟ್ಟು. ಇವಳಿಗೆ ಏಳು ವರ್ಷ, ಎಲ್ಲಿ ಆಟ ಪಾಠ ಆಡ್ಕೊಂಡು ಒಂದ ಒಂದು ಲಂಗ ಪಂಗ ಹಾಕೊಂಡು ಅಲ್ಲಿ ಬೀದಿಲಿ ಗೀದಿಲಿ ಒದ್ದಾಡ್ಕೊಂಡು ಆ ಧೂಳಿನ ಜೊತೆ ಆಟ ಪಾಠ ಆಡ್ಕೊಂಡಿದ್ದವಳು. ಹೋಗಿ ನಮ್ಮಪ್ಪಾಜಿ ನನ್ನನ್ನ ಅವಳನ್ನ ಕರ್ಕೊಂಬಕಂತ ಅಂತಂದ್ರು.
ಹಾ
ಈ ನನಗೆ ಈ ಸೈಕಲ್ ಸವಾರಿ ಅಂದ್ರೆ ಬಹಳ ಶೋಕಿ, ಬಹಳ ಹುಚ್ಚು ನನಗೆ.
ನೋಡಿ. ಹ್ಮ್
ಏನ್ ಮಾಡಿದೆ, ಸೈಕಲ್ ತಗೊಂಡು, ಬಾಡಿಗೆ ಸೈಕಲ್ ತಗೊಂಡು ಎಂಟಾಣಿ ಕೊಟ್ಟರು ನಮ್ಮ ಅಪ್ಪಾಜಿ ಆ ಕಾಲದಲ್ಲಿ. ಎಂಟಾಣಿ ತಗೊಂಡು ಅವ್ರಿಗೆ ಎಷ್ಟು ಖರ್ಚಾಗುತ್ತೆ ಅದೆಲ್ಲ ಆದ್ಮೇಲೆ ಅವ್ರಿಗೆ ಲೆಕ್ಕ ಕೊಡ್ಬೇಕು. ಅವ್ರು ಬಹಳ ಶಿಸ್ತು ಆ ವಿಷಯದಲ್ಲಿ.
ಹ್ಮ್
ಸರಿ, ಯಡಿಯೂರು ಹೋದೆ. ಯಡಿಯೂರು ಸೈಕಲ್ ತಗೊಂಡು ಯಡಿಯೂರು ಹೋದಾಗ ಇವು ಹೋದ ತಕ್ಷಣ ಇವಳೇ ಸಿಕ್ಬೇಕು ಅಲ್ಲಿ ಬೀದಿಲಿ ಒದ್ದಾಡ್ತಾ ಇದ್ದಾಳೆ.
ಹೌದಾ?
ನೆನೆದವರ ಮನದಲ್ಲಿ.
ಹೌದು. ಆವಾಗ ನೋಡಿ, ಏನಪ್ಪ ನಮ್ಮ ಅಪ್ಪಾಜಿ ಹೋಗಿ ಹೋಗಿ ಇವಳ ಮೇಲೆ ಹಾಕಿ ಈ ತರ ದೃಷ್ಟಿ ಇಟ್ಕೊಂಡು ನನ್ನ ಮಗನ ಕಟ್ಟಬೇಕು ಅಂತ ಅವಳು ಹೆಗ್ಣ ಇದಾಗಿದೆ, ಅವಳು ಬಣ್ಣ ಪಣ್ಣ ನೋಡಿದ್ರೆ ಫಜೀತಿ ಆಗಿದೆ ಅಂತ ನನಗೆ. ಸರಿ, ಸೈಕಲ್ ಅಲ್ಲಿ ಕರ್ಕೊಂಡೋಗ್ತಾ ಇದ್ದೀನಿ ಅನ್ನೋದೊಂದು ಹೆಮ್ಮೆ ಅಲ್ವಾ.
ಹ್ಮ್, ಸಂತೋಷ.